ಅವ್ವ ಓಟ್ ಬರ್ತೀನಿ ಅಲ್ತಕ್ಕೆ ಕನು ಹೋಗ್ ಮಗ, ಓಟ್ ಬರೋಗು. ನಾನು ಹೋಯ್ತೀನಿ ಕಣ, ಏನು ಉಂಡಾಯ್ತು ತಿಂದಾಯ್ತು ಹೋಯ್ತೀನಿ. ರಶ್ಮಿಗೆ ಕೊಟ್ಟ ಊಟವೇ? ಹ್ಞೂ ಈಗ ಕೊಟ್ಟೆ ಊಟ ಮಾಡಿದ್ಲು. ಹೋಗ್ಬಿಟ್ಟು ಊಟ ಕೊಟ್ಬಿಟ್ಟು ಬರ್ತೀನಿ. ತಡ ಆಯ್ತದೆ ಬರೋದು. ಓದಿಯೋ ಇದ್ದೀಯೋ ಬರಗಂಟ ಇಲ್ಲಕ್ಕ ಹೋಗವ. ಅಯ್ಯೋ ಹೋಯ್ತೀನಿ ಕಣು ಹೋಗ್ ಮಗ. ಅಯ್ಯೋ ಅವ್ರು ಕೂಟಾಡ್ಕೊಂಡು ನಾನು ಇಲ್ಲಿ ಕೂತ್ಕೊಂಡ್ರೆ ಮನೆ ಬಂಗಾರದವ. ಹೋಗು ಹೋಗು. ಅಪ್ಪನ್ ಬರ ಕೇಳವ ಹೇಳ್ತೀನಿ ಹೋಗು. ಆ ತೊಡಗಾಲ ಬಂದನ ಆಯ್ಕಿಲ್ಲ ಕಣವ ಅಪ್ಪನ್ಗೆ ಬಸ್ಸಲ್ಲಿ ಓಡಾಡಕ್ಕೆ ಆಯ್ಕಿಲ್ಲ. ಆಮೇಲೆ ಅದು ಯಾವ ಗಾಚಾರ ಬಿದ್ದಿ ಗಿದ್ದಿ ತಿರ್ಗವ ನಡಮುಖ ಕೂತ್ಕೊಂಡಾಗ ಎತ್ತಕ್ಕದವನ್ನ. ಅದಕ್ಕೆ ನಾನುವೇ ಬೇಕಾದ್ರೆ ಮಾದೇವನ ಒಂದಿವ್ಸ ಕಳ್ಸು, ಕೇಳ್ಬಿಟ್ಟು ಫೋನ್ ಮಾಡ್ತೀನಿ. ಏನಾದ್ರು ಬರ್ತೀನಿ ಗಿತ್ತೀನಿ ಅಂದರೆ ಮಾದೇವ ಹೆಂಗೋ ಕೆಲಸ ಮುಗಿಸ್ಕೊಂಡು ಹಂಗೆ ಬಂದ್ಬಿಟ್ರೆ ಕಾರ್ನಲ್ಲಿ ಬರ್ಬೋದು. ಬಸ್ ಹತ್ತಕ್ಕಾಯ್ಕಿಲ್ಲ ಕಣ್ಮಗ. ಅದು ಯಾವ ಗಾಚಾರ ನನಗೂ ಎಲ್ಗೂ ಕಳ್ಸಕ್ಕಿಲ್ಲ ನಿಮ್ಮ ಅಪ್ಪನ. ಅಯ್ಯವ ಆಯಿತು, ಫೋನ್ ಮಾಡ್ತೀನಿ ಯಾವ್ದಕ್ಕೂ. ನೀನು ಫೋನ್ ಮಾಡು, ಅಪ್ಪ ಏನಾರು ಬರ್ತದೆ ಅಂದರೆ ಮಾದೇವನ್ ಕಳಿಸ್ತೀನಿ. ಹಂಗೆ ಡ್ಯೂಟಿ ಮುಗಿಸ್ಕೊಂಡು ಕರ್ಕಬಲ್ಲ ಅಂತೀನಿ, ಕಳಿಸು. ಬೇಡ ಅಂದನ ಬರ್ಲಿ ಬಿಡು ಆಯ್ತು. ಸರಿ ಕಣವ ಹೋಯ್ತೀನಿ, ಒತ್ತಾಯ್ತದೆ ಕಣವ. ಮತ್ತೆ ಓದಿಯಾ? ಹ್ಞೂ ಹ್ಞೂ ಹೋಗ ಹೋಗು, ಹೋಗಿ ಕೊಡೋಗು ಊಟ. ಯಾರು ಸುಮಾರು ಹೊತ್ತಾಗೋಗದೆ ಮಾಡ್ಬೇಡ್ದವ. ಈಗ ಅಡುಗೆ ಮೈ ಕುಯ್ಕೊಂಡು ಪಾಯ್ಕೊಂಡು ಮಾಡ್ಬೇಡ್ದ. ಮತ್ತೆ ಕಾಲು ಸಿಕ್ಕುದು ಅಂತ ಕಣವ, ಆಗ ಹೋಯ್ತು. ಹ್ಞೂ ಹ್ಞೂ ಚೆಲ್ತಿರ್ಲಿ ಸುಮ್ಕಿರು, ಏನೋ ಒಂಚೂರು ಒತ್ತಾದ್ರೆ ಏನೋ ಆಯ್ಕಿಲ್ಲ. ಸರಿ ಮಾತಾಡ್ಕೊಂಡು ನಿಂತ್ಕೊಬೇಡ, ಹೋಗವ ಹೋಗು. ನಿನ್ ಗಂಡ ಮೇಲೆ ಗಿಂಜಾಡೋದು. ಸರಿ ಕಣವ ಬರ್ನ ಮತ್ತೆ. ಸರಿ ಹೋಗವ. ಈಗ ಬರಗಂಟಿದ್ರ ಆಗದು ಹೋಯ್ತೀನಿ ಅಂತೀಯಲ್ಲ. ಅಯ್ಯೋ ಹೋಗು, ಮಳೆ ಹೊತ್ತು ಒತ್ಲತ್ತೆ ಊರ್ ಸೇರ್ಕತೀನಿ. ಸರಿ ಆಯ್ತು, ಓಟ್ ಬಂದಿಯಾ? ಹ್ಞೂ ಓಟ್ ಬರ್ತೀನಿ ಕಣ್ ಹೋಗವ. ಅವ್ವ ಮತ್ತೆ ಅವರೆಕಾಳು ಅಲ್ದ ಮಡ್ಗಿನ ಒಂದು ಐದು ಸಾವಿರ ಕವರ್ಗೆ ಹಾಕಿ ತಗೊಂಡೋಗು. ಬೇಡ ಕಣವ, ಏನ್ ಮಾಡಕ್ಕೆ ನಿಮ್ಮ ಅತ್ತೆ ಹೇಳ್ತಾ? ಅಯ್ಯೋ ಏನು ಕೊಡ್ಬೇಡ ಅಂತದ. ನೀನು ಸರಿ ಬಿಡು, ಅಲ್ದ ಮಡಿದಿ ಮಡ್ಗಿನಕಂತ ತಗೊಂಡೋಗು. ಅದು ಯಾಕೆ ಬೇಕವ ಹೇಳ್ನಿಲ್ಲ ಕೇಳ್ನಿಲ್ಲ ಅಂತ. ನೀನು ಸರಿ ಬಿಡು. ಅಯ್ಯ ಅದೇ ಕಂಗಂದಾರು ಸುಮ್ಮನಿರು ನೀನು ತಗೊಂಡೋಗವ. ಸಾರು ಪರ್ಗ ಹಾಕಿಲ್ವಾ? ಕೇಳ್ದಾನೆ ಹೇಳ್ದೆ ನಂಗೆ ಕೊಡ್ಬೇಡ್ದು ಕಣ್ಮಗ, ಅದು ಯಾಕೆ ಬೇಕು? ಅಯ್ಯೋ ಸುಮ್ಮನಿರು, ಏನಾದದು ತಗೊಂಡೋಗು ಸುಮ್ಮನೆ. ಸರಿ ಆಯ್ತು. ಎಲ್ಲಿ ಮಡಗಿದಿ? ಕವರ್ಗೆ ಹಾಕಿ ಒಳ್ಕಲ್ತ ಮಡ್ಗಿನಿ. ಸರಿ ಹೋಗವ, ತಗೋಬೈತೀನಿ. ಬಾಣೆ ಮಗ, ಊರ್ಗೆ ಬರಕ್ಕೆ ಅಲ್ವಲ್ಲವ ನೀನು? ಬರ್ತೀನಿ ಬರ್ತೀನಿ ಸುಮ್ಕಿರವ. ಇಲ್ಲಿ ನೋಡ್ದಲ್ಲಿ ನೀನೇ ಈಗೆಲ್ಲ ಕಾಡು ಕಡ್ಡಿ ಅಂತ ಚೆಲ್ಲಾದ್ಮೇಲೆ ಬರ್ತೀನಿ ಸುಮ್ಕಿರು. ಎಲ್ಲೂ ಹೋಗಕ್ ಮನ್ಸಿಲ್ಲ ಕಣವ ನನಗೆ. ಆಯ್ತು ಮಗ, ಹೋಗು ಹೋಗು, ಊಟ ತಗೊಂಡು ಹೋಗಪ್ಪ ಮೊದ್ಲು ನೀನು. ನಾನು ಕುಟ್ ಮಾತಾಡ್ಕೊಂಡು ನಿಂತ್ಕೊಬೇಡ. ಸಾಕಾಗ್ಬೇಕಾಗಿರ್ತಾರೆ, ಮೊದ್ಲು ಊಟ ಕೊಡೋಗು. ಸರಿ ಆಯ್ತು. ಅಯ್ಯೋ ಅವಳು ತಾನೆ ಏನು ಹೋಸಿ ಹೊತ್ತಾಯ್ತಾ? ಏನ್ ಮುರಿ ಕೊಡ್ಕೊಂಡು ಅಡ್ಗೆ ಮಾಡ್ಕೊ ಬರೋಳಂಗೆ? ಸೂರ್ಯನ ಹತ್ತಿ ಮ್ಯಾಕ್ ಬಂದ ಆಗದೆ ಹನ್ನೆರಡು ಗಂಟೆ ಒಂದ್ ಗಂಟೆ ಕಣ ಹಾಕು. ಏನ್ ಜ್ಞಾನ ಇಲ್ವಾ ಕಡ್ದು ಬರ್ಬೇಕು ಬರಬರ್ನೆ ಅಂತ?
ಏನು ಗ್ಯಾನ್ ಇದ್ದದು ಸುಮ್ಕಿರವ, ಏನು ಮಾಡ್ತಿದ್ಲು?
ಅಯ್ಯೋ ಕಂಡಿದ್ನ ಕಣ್ಣಪ್ಪ, ನೀನು ಹೇಳ್ಬಿಟ್ಟು ಬಂದಲ್ಲ ಕಾಡ್ಬೇಕು ಅಂತ. ಆಮೇಲೆ ಆಳಿಸ್ಕೊಳಕ್ಕೆ ಅಂತ ಬಂದ್ಬಿಟ್ಟು ಆಳಿಸ್ಕೊ ಬಂದೆ. ಅಷ್ಟು ಬಗೆ ಅಂತ ಹೇಳಿನಿ. ಬಿರ್ನೆ ಎರಡು ಮುದ್ದೆ ಇಟ್ಟು ಇಟ್ಕೊಂಡು ಒಂದು ಪಾವು ಅಕ್ಕಿ ಹಾಕೊಂಡು ಒಂದು ಪಾವ ಪೊಡು ಹಾಕ್ಬಿಟ್ಟು ಸಾರು ಮಾಡ್ಕೊಂಡು ತಗಬ ಬದ್ನೆಕಾಯಿ ಗಿದ್ನೆಕಾಯಿ ಎಲ್ಲ ಹಿತ್ಲಲ್ಲೇ ಕುಯ್ಕೊಂಡು ಅಂತ. ಅದು ಏಟೋತು ಏನು ಒಲೆಲ್ ಮಾಡ್ಬೇಕಾ ಗ್ಯಾಸಲ್ಲಿ ಮಾಡಕ್ಕೆ? ಅಯ್ಯೋ ಸರಿ ಅದೊಳ್ಕೊತ ಹಾಕು. ಏನು ಒಸಿ ಹೊತ್ತೈತೆ? ಏನು ಈಗಲೇ ಹೋಗ್ಬೇಕು ಹೋಗ್ಬೇಕು ಅಂತಿದ್ಲಕಲ್ಲ, ಎಲ್ಲೋ ರೂನು ಹೊಂಡಿಸ್ತಾ ಕೂತಿದ್ದಾಳೇನೋ.
ಅಯ್ಯೋ ಹೋಗಿರು ಹೋಗೋರು, ಇವಳೇನು ಮಾಡ್ತಿದ್ಲಂತೆ?
ಕಂಡಿದಾನ ಕಂಡಿದಾನಪ್ಪ. ಅಯ್ಯಪ್ಪ ಹೋಗತ್ತಾಗೆ, ಏ ಸುಸ್ತು ಕತೆ. ಅಯ್ಯೋ ಶಿವನೇ, ಏನ ತಗೆ ಒಂಚೂರಾರು ಜವಾಬ್ದಾರಿ ಏನದ್ ಬಿಲ್ವಾ? ಚೆಲ್ಲ ಇನ್ನೆಷ್ಟಾಗ್ಲಿ ಇನ್ನೊಂದು ಇಟ್ಟಾಗಲ್ಲ ಬಾ, ಚೆಲ್ಬಿಟ್ಟು ಮನೆಗೆ ಹೋಗದ. ಏನು ಬರೋ ಮಠ ಕಾಣೆ ಕತೆ, ಇನ್ಯಾವಾಗ ಬರೋದವಳು? ಸುಸ್ತಾಗಿ ಕೆಳಗೆ ಬಿದ್ದೋದ್ಮೇಲೆ ಬಂದಳೇನೋ.
ಅಯ್ಯೋ ಅವ್ವ, ಎಲ್ಲಾರ ನೀನು ಇತ್ಕೊಂಡು ತಟ ತಟ ಮಾಡು ಅಂತ ಹೇಳ್ಕೊಂಡು ತರ್ದನೆ ಬಿಟ್ಟು ನನಗೆ ರಾತ್ರಿನೂ ಸರಿಯಾಗಿ ಉಣ್ಣಿಲ್ಲ ಉಪ್ಪೆಸ್ರು ಅಂದ್ಬಿಟ್ಟು ಅಜ್ಜಯ್ಯ ಮುಂದಕ್ಕೆ ಹಾಕೊಂಡು ಹೋಗಕ್ಕಾಯ್ತಿಲ್ಲ ನನಗೆ.
ಅಯ್ಯೋ ನಾನು ಏನ್ ಮಾಡನೆ, ನಾನು ಏನ್ ಮಾಡನಪ್ಪ? ನಾನು ಅಷ್ಟು ಬಾಗ್ಯಂದ ಹೇಳ್ಬಿಟ್ಟು ಬಂದಿನಿ, ಬಿರ್ಬಿರ್ ತಗವ ಅವನು ಹೊಟ್ಟೆ ತಡೆಯಕ್ಕಿಲ್ಲ ಅಂತ. ಏನು ಹೇಳಿದ್ ಮತ್ತೆ ಕೇಳಾರ ಈ ಕಾಲ್ದಾರು?
ಓ ಕಾಣಕಂತ ಹೋಗತ್ತಾಗೆ ಏನು ಸುಸ್ತಾಯ್ತದೆ ಈ ಬಿಸಿಲಿಗೂ ಹತ್ಗೂ ಒಣಗೋರ್ಗೆ ಗೊತ್ತಿರ್ತದೆ, ಅವಳಿಗೇನು ನಳ್ಳಲ್ಲಿ ಕೂತ್ಕೊತಾಳ ಅವಳಿಗೆ ಗೊತ್ತದ. ಅಯ್ಯೋ ಕರ್ಮ ಕರ್ಮ ತಗೆ ಏನಾರ ಅದಕ್ಕೆ ಮತ್ತೆ ನೀನೇ ಹೇಳ್ತೀಯೇ ಮೆಣ್ಸಿಗೆ ಹಾಕದ ಟಮಟೆ ಹಾಕದ ಅಂತ. ಇಲ್ಲಿ ದಬಾಕ್ಬೇಕಲ್ವ ಹೊಲ್ತಕ್ ಬಂದು ಮೈ ಮುರ್ದು ಕೆಲಸ ಮಾಡೋರು ಆಗ್ಬೇಕಣವ.
ಆಯ್ತು ಸುಮ್ಕಿಲ್ಲ, ಬತ್ತಳ ಸುಮ್ಕಿಲ್ಲ, ತಗೊಬಂದಳೆ ಕಾಣ್ತಾವಳೆ ಬತ್ತಾವಳೆ ತಾಡ್ಲ. ಏನು ಮಾತಾಡ ಸುಮ್ಕಿಲ್ಲ ತಗೆ. ನೀನ್ ಕೊಟ್ಕೊಳ್ಳೋ ಸದ್ರಕ್ಕೆ ಇನ್ನೇನಪ್ಪ, ಏನು ಮಾತಾಡ ಸುಮ್ಕಿಲ್ಲ. ಒಂದು ಕೇಳಿ ಹುಡಿಕೊಂಡ್ ಕೂತ್ಕೊತಾಳೆ ಸುಮ್ಕಿಲ್ಲ, ಏನು ಮಾತಾಡ
ಬರ್ಲಿ ಬರ್ಲಿ ತಾಡು ಅವಳು ಹೂನವಳ.
ಸುಮ್ ಕೂತ್ಕೋ, ಮಾತಾಡೇನಾಯ್ತು ಏನ್ ಬತ್ತಿತ್ತು ಸುಮ್ನಿರ್ಲ. ಅದಕ್ಕೆ ಬನ್ನಿ ಬನ್ನಿ ತೊಳ್ಕೊಳ್ಳಿ.
ಏನು ತೊಳ್ಕೊಂಡರು ಮಡ್ಗು ಮಡ್ಗಲಿ
ಅಯ್ಯೋ ಬನ್ನಿ ಬನ್ನಿ ಊಟ ಮಾಡ್ಕೊಳ್ಳಿ, ಅದೇ ಸುಮಾರು ಹೊತ್ತಾಗಿಲ್ವಾ?
ಎಲ್ಲೊತ್ತಾಗಿದೆ ಅದು ಈಗ ಹೊತ್ತು ಮೂಡ್ತಾ ಕೂತದೆ, ಈಗ ತಾನೇ ಕೋಳಿ ಕೂಗದೆ ನಿನಗೆ.
ಅಯ್ಯೋ ಬನ್ನಿ ಅದೇ ನೀವು ತೊಳ್ಕೊಳ್ಳಿ ಕೈಯೇ ಅಲ್ಲ ಕಲೆ, ನಿಂಗೆ ಗೊತ್ತಾಗಕ್ಕಿಲ್ವಾ? ಇಷ್ಟ ಗಂಟೆ ಏನ್ ಮಾಡ್ತಿದ್ದೆ? ಅಯ್ಯೋ ನಾನು ಹಾಲೇ ಏನಿಲ್ವೇ, ಇವ್ನು ಹೇಳ್ಬಿಟ್ಟು ಬಂದಾಗ ಆರೇ ಏಳು ಗಂಟೆ ಆಗಿತ್ತು. ಏಳು ಗಂಟೆ ಗಂಟೆ ಹನ್ನೆರಡು ಗಂಟೆ ಗಂಟ್ಲು ಮಾಡ್ಕೊಂಡು ಕೂತ್ಕೊಂಡಾರ ಅಡುಗೆ. ಏನ್ ನಡಪ ಕಳಿಸ್ತಿದ್ದೆ? ಈ ಹೊಲ್ತಾವು ಕೆಲಸ ಮಾಡೋದು ಗೊತ್ತಿರ್ತದೆ ಬಿಸಿಲು ಬೆಂಕಿಲಿ. ಏನತ್ತಾಗ ಏನು ತಿಳುವಳಿಕೆ ಇಲ್ಲ ನಿಮ್ಗೆ? ಅಯ್ಯ ಅಷ್ಟು ಬಾಗಿ ಅಂತ ಹೇಳ್ಬಿಟ್ಟು ಬಂದೀನಿ, ಈಗ ಬಂದಿದ್ಯಲ್ಲ. ಅಯ್ಯೋ ಅದೇ ಹೇಳ್ತೀರಲ್ಲ ನೀವು ರಶ್ಮಿ ಇಚ್ಕಾಗಳೆ, ಅವಳಿಗೆ ಊಟ ಗೀಟ ಇಕ್ತಾನೆ ಬರಕಾದದ, ಐಕ್ಳು ಮಕ್ಳಿಗೆಲ್ಲ ಇಕ್ಬಿಟ್ಟು ಬಂದೇಕಂಡ್ ಬನ್ನಿ ಬನ್ನಿ ತೊಳ್ಕೊಳ್ಳಿ. ಅಯ್ಯೋ ಕಾಣೆ ಆ ಕಾಲದಲ್ಲಿ ನಾವೆಲ್ಲ ಮಾಡ್ಕೊಂಡೆ ಹೋಗ್ತಿದ್ದೀರ ಎಲ್ಲನೂ, ಒಲೆ ಕಸ್ಕೊಂಡು ಎಲ್ಲನೂ. ಏನು ಒಳ್ಕಲ್ಲ ಆಡ್ಬೇಕಾ, ಅದಕ್ಕೂ ಮಿಕ್ಸಿ ಪಕ್ಸಿ ಅಂತ ಮಡಿಕೊಂಡಿಲ್ವಾ? ಬಾಲ ಲಾ ಬಾ, ಅಲ್ಲಿಗೆ ಸುತ್ತ ಬಂದಿ ಬಿದ್ದೋದಿ ಬಾಲ. ಸುಸ್ತು ಸಂಕಟ ಹೊಟ್ಟೆ ಸೇರ್ತಿದ್ದಲ್ಲಪ್ಪ ಬಾಲ.
ತಿನ್ನು ತಿನ್ನು ಸರಿಯಾಗದ್ ನಿನಗೆ, ನಂಗೆ ಬೆಳಕನ ಒತ್ತಲ್ದು ಒತ್ತಲ್ಲಿ ಉಂಟ ಕೂತ್ಕೊಳ್ಳೋಣ.
ಇದಕ್ಕೆ ಹಿಂಗ್ ಆಡಿರಿ ನೀವು? ಸರಿ ಬುಡಿ, ಮನೇಲಿ ಬಂಗಿರಕ್ಕಿಲ್ವಾ? ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ ಕಂತ್ ಬಿಡಿ. ಅಲ್ಲ ಮನೇಲಿ ಹಿಟ್ಟು ಸೊಪ್ಪು ಮಕ್ಕಳಿಗೆ ನೇರ ಮಾಡಿದ್ರೆ ಬರಕ್ಕಾಗದ? ರಶ್ಮಿ ಈಚ್ಕಾಗಳದು ಹೇಳಿದ್ರು ಗೊತ್ತಾಗ್ತಿವ ನಿಮ್ಗೆ?
ಇವಳ ಕೈಲಿ ಹೇಳ್ಸ್ಕೋಬೇಕು ನಾನು.
ಬನ್ನಿ ಬನ್ನಿ ಆಯ್ತು.
ಓ ಏನಾರ ಒಂಚೂರು ಜವಾಬ್ದಾರಿ ಇದ್ದದ ಊರಿಗೆ ಮುಂದಾಗ ಹೇಳ್ತಾಳೆ ಅದನ್ನು ಮಾಡೋದ ಇದನ್ನು ಮಾಡೋದ ಅಂತ. ಜವಾಬ್ದಾರಿ ತಕ ಮಾಡೋರ್ಗೆ ಗೊತ್ತಾಗೋದು, ಕೋಣೆ ಒಳಗೆ ಕೂತ್ಕೊಂಡು ಹೇಳೋರ್ಗೇನು. ಅಯ್ಯೋ
ಅಯ್ಯಯ್ಯೋ ಏನು ಮಾಡ್ಬಾರ್ದ, ಏನ್ ಕಡ್ದಿ ಕಟ್ಟೆ ಕರಂಗ್ ಆಡ್ಬೇಡಿ. ಬನ್ನಿ ಬನ್ನಿ ಊಟ ಮಾಡಿ ಬನ್ನಿ. ಹಂಗೆ ಕುತ್ಕೊಂಡ್ರೆ ಬಂದ ದಾನ ನಡಿಪತ್ತು ಮುಂದಕ್ಕೆ. ಏನು ಒಂದ್ ದಿವಸ ಅಲ್ ತಕೊಂಡ್ರು ನಿಮ್ಮ ಮಕ್ಕಳು ನೋಡಕ್ಕಾಕಿವಲ್ಲ. ಗೇಯ್ಬೇಡಿ ಗೆತ್ಬೇಡಿ, ಬೇಕು ಪುರ ನೋಡ್ಕೊಂಡು ಕುತ್ಕೊಳ್ಳಿ ಅಂದ್ರೆ ಬೇಕಾ ಕುತ್ಕೋತೀರಿ ಅಲ್ವಾ? ಇದ್ಯಾರು ಹೇಳ್ತಿದ್ದೀರ ನೀನು? ನಿಮ್ಗೆ ಯಾಕಂದ್ರೆ ನಾನು ಅವ್ರಿಗಂತ ಇರೋದಕ್ಕ ಸುಮ್ಕಿರಿ. ಅಯ್ಯೋ ಅನ್ನವ ಅನ್ನು ಅನ್ಸ್ಕೊಳ್ಳೋ ಪರಿಸ್ಥಿತಿ ನಾವಿವಿ ಅನ್ನೋ ಪರಿಸ್ಥಿತಿ ನೀನಿದ್ದಿ. ಬಲ ಲಾ ಮಗ ಸುಬ ಬಲಿ ಬಾ, ಉಣ್ಕ ಬಾ, ಒಂಚೂರು ಊಟ ಬಾ ಬಪ್ಪ, ಆಮೇಲೆ ಸೇರ್ಕೊಳ್ಳಿ ಬಲ ಬಾ. ಅಯ್ಯೋ ಬಾ ತಗೆ, ಇನ್ನೇನ್ ಮಾಡಕ್ಕಾದದು? ರಶ್ಮಿನೂ ಇಚ್ಕಾಗಿದ್ರೆ ಅದಕ್ಕೆಲ್ಲ ಗೊತ್ತಾಗದೆ. ಬಾ ಊಟ ಮಾಡ್ ಬಾ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರದ ಗ್ಯಾಸ್ಟ್ರಿಕ್ ನಂಗೆ ಆಯ್ತದೆ ಬಲ.
ಉಣ್ಣು ಉಣ್ಣು ನೀನು, ನಾನು ಆಮೇಲೆ ಉಣ್ತೀನಿ.
ಅಯ್ಯೋ ಬನ್ನಿ, ನಾನು ಇಕ್ಕೊಂಡು ಹೋಗ್ಬೇಕು ನಾನು. ಅಲ್ಲಿ ಐಕ್ಳಿಗೆ ಮಕ್ಳಿಗೆ ಊಟ ನೀರು ಗೀರು ಅಂತ ನೋಡ್ಬೇಡ್ದ? ಓ ನಿಮ್ಮ ಅವ್ವ ಹೋಯ್ತ್ಲೆ? ಅಯ್ಯೋ ಹೋಯ್ತೀನಿ ಅಂತ ಅಂತೂ ಕಣತೆ, ಹೋಯ್ತೀನಿ ಅಂದ್ಬಿಟ್ಟು ಈಗ ಹೋಯ್ತದೆ. ನಾನು ಬರಗಂಟೆ ಇರವ ಅಂದೆ, ಇಲ್ಲ ಕೆಲಸ ಅದೇ ಅಂತು. ಅಲ್ಲ ಕಲೆ ಒಂದು ಆರು ದಿನ ಇರೋರ್ಗೆ ಇವತ್ತು ಒಂದ್ ದಿವಸ ಇದ್ರೆ ಬೇಡ ಅಂದಿತ್ತ.
ಆ, ರಶ್ಮಿ ಇಚ್ಕಾಗಳೆ ಒಂದ್ಗಳಿಗೆ ಇರಿ ಇವತ್ತು ಒಂದ್ ದಿವಸ ಅಂದ್ರು ಕೇಳಿದ್ರು ಅಷ್ಟು ಹೇಳಿದ್ರು ನೀವಲ್ಲ ಹಂಗ ನೀನು ಇವತ್ತು ಒಂದ್ ದಿವಸ ಇರವ ಕಾಳು ಕಡಿ ಚೆಲ್ಕೊತೀವಿ ಅಂತ. ಅಯ್ಯೋ ಅದೇ ಹೇಳ್ದೆ ಅವ್ರ ಬಂಗಾರ ನೋಡಿ ಸುಮ್ಕಿರಿ. ಆಲೆ ಒಬ್ಬ ಒಬ್ಬನೊಂದು ವಾರ ಆಗದೆ ಇಲ್ಲೇ ಕೂತ್ಕೊಂಡ್ರೆ ಚಂದ ಬತ್ತೆ. ಸಣ್ಣ ಕೋಳಿನಾರು ಕುಯ್ಬೋದಾಗಿತ್ತಲ್ಲ. ಹಾ ಬಿಡು ನೀಗ ಬರೀ ಊಟ ಮಾಡಿ.
ಉಣ್ಣೋಗು ಉಣ್ಣೋಗು ನೀನು, ನಂಗೆ ಬೇಡ ಕಣ, ಇಷ್ಟೊತ್ತರ ಒತ್ತು ನೀರು ಉಣ್ಣಕ್ಕಿಲ್ಲ ಕತೆ.
ಅಯ್ಯಯ್ಯೇ ಈ ಒಳ್ಳೆ ಸರಿ ಬಿಡಿ ನಿಮ್ದುವೆ. ಅಲ್ಲಕಂದ್ರೆ ಇದೇನು ಒಂಚೂರು ಗೊತ್ತಾಯ್ತದೆ ಅದಕ್ಕೆಲ್ಲ ಹಂಗ ಆಡ ಚಂದ್ವ. ಬರೀ ಊಟ ಮಾಡಿ ಸುಮ್ಮನೆ ನೀವು ಮನೇಲಿ ಯಾಕೆ ಜಗ್ಲಿಲ್ವಾ ಅಂತವ.
ಊಟ ತಂದವ?
ಉಂಕನ್ಮವ ಅಯ್ಯೋ ನಿಮ್ಗೆ ತರ್ನೇ ಇಲ್ಲ ನಾನು. ಮನೇಲಿದ್ರಲ್ಲ ಕರ್ದಿ ಕರ್ದಿ ಸಾಕಾಯ್ತು, ಎಲ್ಲ ಜಗ್ಲಿ ಮರಿತದೇನೋ ಅನ್ಕೊಂಡು ಅಲ್ಲಿ ಹೋಗಿದ್ದಿಲ್ಲ. ಎಲ್ಗ್ ಹೋಗಿದ್ರಿ ಮವ?
ಅಯ್ಯೋ ಅಂಗಡಿಗೆ ಹೋಗಿದ್ದೆ ಕಣ ಬಿಡಿ ತಗೊಳಕ್ಕೆ ಅಂತ.
ಆ, ಮತ್ತೆ ಊಟ
ಗೊತ್ತಾ ಇಲ್ಲಿ ಹೊಟ್ಟೆ ಸಿಗ್ತದೆ ಅಪ್ಪ, ಸುಮ್ ಕೂತ್ಕೋ, ನನಗೂ ಹೊಟ್ಟೆ ಸಿಗ್ತದೆ, ಊಟ ಮಾಡಬಾರ್ದು ನಾನು.
ಅಯ್ಯೋ ಮಾವ ಅವ್ರು ಬೇಡ ಮತ್ತೆ ಕದ್ ಬನ್ನಿ, ಇಟ ಗಂಟ್ಲುವೆ ಊಟ ಮಾಡಿ ಅಂದ್ರೆ ಬೇಡ ಬೇಡ ಅಂತ ಕದ್ ಬನ್ನಿ. ಅವ್ರು ಬೇಕಾದ್ರೆ ಮನೆಗೆ ಹೋಗಿ ಉಣ್ತಾರೆ.
ಅಲ್ಲೇ ಸುಮ್ಮನೆ ಹಂಗಂದಿದ್ದು ಕತ್ತಿ ಕೊಡು.
ಇಕ್ಕೊಡು ಇಕ್ಕೊಂಡು ನಿಮ್ಮ ಮಾವನ್ಗುವೆ ನಿನ್ ಗಂಡಗೂ ಇಕ್ಕೊಡು. ನಾನು ಮನೇಲಿ ಉಣ್ತೀನಿ ಬೇಕಾರೆ. ಮೂರು ಜನಕ್ಕೂ ಆಯ್ತದೆ ಕತೆ, ಊಟ ಮಾಡಿ ಹೆಚ್ಚಾಗಿ ತಂದೀನಿ ಕಣ. ಹ್ಮ್ ಸರಿ ಇಪ್ಪ.
ಆಯ್ತಾ ಚೆಲ್ಲಿ, ಇನ್ನೆಷ್ಟಿದಾವಲ್ಲ? ಸರಿ ಆಯ್ತವೆ. ಮಿಕ್ರೋ ಸೇರ್ ಮಡ್ಗ್ಲಾ? ಏ ಎಲ್ಲದವಪ್ಪ, ಇಲ್ಲೇ ತಳಗೆರ್ಚಿನಿ, ಅವನ್ಗೆ ಹೇಳಿನಿ ಹೆಚ್ಚಾಗಿ ತಗಬ ಅಂತ. ಏ, ಮೂರೇ ಮೂರು ಸೇರ್ ತಂದವಳೆ. ಅದು ಮೂರು ಸೇರು ಅಂತಳೆ, ಅವು ಕಮ್ಮಿ ಆವೇಕನ ಎತ್ತಾಗ ನೋಡ್ತಾ ಕೂತಿದ್ಲು ಅಳ್ಸ್ಕೊಳಗ.
ಅಯ್ಯೋಲ ಮೂರ್ ಸೇರ್ ಆಗಕಂದ್ ಮಾಡ್ಲಾ ಬಂಗ್ವಾ. ಐದು ಸೇರ್ಗೆ ಹೇಳ್ದೆ ಇಲ್ಲ ಕಣಕ್ಕ ಅನ್ಬಿಟ್ಟು ಮೂರ್ ಸೇರ್ ಕೊಟ್ಟವಳೆ, ಹೆಂಗ್ ಹೇಳ್ತಾರ ನೋಡು.
ಓ ಆಚೆ ಹೊಲಕ್ಕೆ ಚೆಲ್ ಬಿಡ್ಬೋದಾಯ್ತಲ್ಲ ಒಂದು ಒಂದು ಅರ್ಧ ಎಕರೆಗೆ.
ಅಯ್ಯೋ ಟೊಮೆಟೊ ಹಣ್ಣು ಹಾಕನಂತೆ ಕತೆ ಹಾಕಿ, ಟೊಮೆಟೊ ಹಣ್ಣುವೆ ಹೊಸಿ ಮೆಣಸಿನ್ಕಾಯಿನುವೆ ಅದೇನೋ ಮಾದೇವಂಗ ಒಂದು ಆರ್ಡರ್ ಕೊಡ್ತೀನಿ, ಟೊಮೆಟೊ ಸೊಸಿಗುವೆ ಮೆಣಸು ಸೊಸಿಗುವೆ ಅಂತ ಕತೆ ಹೊಸಿ ಮೇ ನೆಟ್ಕೊಳಕಾಯ್ತದೆ. ಬೋರಲ್ಲಿ ನೀರು ಬತ್ತಾ ಓಡ್ಸಿದ್ರ?
ಓ ಒತ್ತಲ್ಲ ಆನ್ ಮಾಡ್ದೆ ಚೆನ್ನಾಗಿ ಬರ್ತದಲ್ಲ ನೀರು, ಮಳಿಲ್ದಕ್ಕೆ ನಿಂತೆ ಹೋಗಿತ್ತು. ನಾನು ಇದೇನಪ್ಪ ಹಿಂಗೆ ಆಗೋಯ್ತಲ್ಲ ಅಂತಿದೆ. ಹಾಕ್ಬೋದು ಕಣ, ಹಾಕು ಏನಾದ್ರು ಟೊಮೆಟೊ ಗಿಮೆಟೊ ಏನಾದ್ರು ಹಾಕಾಯ್ತದೆ.
ಅಯ್ಯೋ ಬನ್ನಿ, ಆ, ಊಟ ಮಾಡಿ ಬನ್ನಿ. ಆಲೇ ಹನ್ನೆರಡು ಗಂಟೆ ಒಂದು ಗಂಟೆ ಆಗತ್ತೆ ಇಷ್ಟೊತ್ತಲ್ಲಿ ಏನು ಊಟ?
ಅಯ್ಯ ಮಾಡಬೇಡ್ದು ನನ್ನ ಮನೇಲೆ ವೇಣು ಪಾಪ ಈಚಲ್ ಕೂತದೆ, ಮನೇಲಿ ಯಾರು ಒಂದಿಸ್ಕೊ ಮಾಡಬಾರ್ದು. ಓಹೋ ಇವ್ಳು ಬಾರಿ ಹೇಳಂಗೆ ಬಲ ಬರ್ತೀನಿ ಬಲ ನೀನು ತಿನ್ನು ತಿನ್ನು ನೀನು ಸರಿಯಾಗದ ನಿನಗೆ. ಅಯ್ಯೋ ಬ್ಯಾಡ್ದಾರ ಇರ್ಲ, ಹೊಸ್ಕೊಂಡು ಸಾಯಿಲ್ಲ ನನಗೆಲ್ಲ. ಲೋ ಮಗ ಇಕ್ಕವ ನನಗೆ ಊಟವ.
ಹ್ಞೂ ಬನ್ನಿ ಮವ, ತೊಳ್ಕೊಳ್ಳಿ ಮವ, ಚೋರ್ಗಲ್ ನೀರವೆ.
ತತ್ತ ತತ್ತ ಹೊಟ್ಟೆ ಸಿತ್ತ ಕೂತದೆ ಸಾರೇನವ?
ಒಂದು ಹೆಸ್ರು ಕಣ್ಮವ.
ತತ್ತವ ಏನೋ ಒಂಚೂರ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.